ಹಾಯ್ ಫ್ರೆಂಡ್ಸ್, ನಮಸ್ತೆ, good morning, welcome back to my channel friends. ನಾನು ಲತಾ ಮಾತಾಡ್ತಾ ಇರೋದು. ಇದು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಸ್ವಲ್ಪ ಮಲ್ಲೇಶ್ವರಂ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಥರದ್ದು ತೋರಿಸ್ತಿದ್ದೀನಿ ಇವತ್ತು ಮಲ್ಲೇಶ್ವರಮಲ್ಲಿ ಏನೇನು ಸಿಗುತ್ತೆ ಅಂತ ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ಬೆಳಗ್ಗೆನೇ ಎದ್ದು ಮಾಮೂಲಿ ರಂಗೋಲಿ ಬಿಟ್ಟು, ಬಾಗಿಲು ತೊಳೆದು ರಂಗೋಲಿ ಬಿಟ್ಟು, ತಿಂಡಿ ತಿಂದು ಬೆಳಗ್ಗೆನೇ ಟೈಮ್ ಆಗಿಬಿಟ್ಟಿತ್ತು. ಬೇಗನೆ ಹೋಗೋಣ ಅಂತ 8:30ಗೆ ರೆಡಿ ಆಗಬೇಕಿತ್ತು. ಏನಂದರೆ ನಾರಾಯಣ ನೇತ್ರದಲ್ಲಿ ನಮ್ಮ ತಂಗಿ ಮಗನಿಗೆ ಸ್ವಲ್ಪ ಕಣ್ಣು ಸ್ವಲ್ಪ ಇಚಿಂಗ್ ಇತ್ತು, ಅಂದರೆ ಸ್ವಲ್ಪ ಅಲರ್ಜಿ ಥರ. ಅದಕ್ಕೆ ಅದನ್ನು ತೋರಿಸ್ಕೊಂಬರೋಣ ಅಂತ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಅಲ್ಲಿಂದ ನಾರಾಯಣ ನೇತ್ರಾಲಯಕ್ಕೆ ಹೋದ್ವಿ ಫ್ರೆಂಡ್ಸ್. ಅಲ್ಲಿಂದ ಹೋಗಿ ಅಲ್ಲಿ ಸ್ವಲ್ಪ ಇನ್ನೂ ಡ್ರಾಪ್ಸ್ ಹಾಕಿದ್ರು ಕಣ್ಣಿಗೆ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ನೋಡೋದು, ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ ಅಂತ ಹೇಳಿದ್ರು. ಬೆಳಗ್ಗೆನೇ ಸ್ವಲ್ಪ ಇಡ್ಲಿ ಮಾಡಿದ್ದೆ, ತಿನ್ಕೊಂಡು ಹೋಗಿದ್ವಿ ಸ್ವಲ್ಪ ಸ್ವಲ್ಪ, ಯಾಕಂದರೆ ಬೆಳಗ್ಗೆನೇ ಬೇಗ ಬೇಗ ತಿನ್ನೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ತಿನ್ಕೊಂಡು ಹೋಗಿದ್ವಿ. ಅದಾದಮೇಲೆ ಅಲ್ಲಿ ಸ್ಯಾಂಡ್ವಿಚ್ಚು ಮಾಡ್ತಾಯಿದ್ರು ಮೇಲೆ ಕ್ಯಾಂಟೀನಲ್ಲಿ, ಬಿಸಿ ಬಿಸಿ ಇತ್ತು ಅಂತ. ಹಾಗಾಗಿ ಸ್ಯಾಂಡ್ವಿಚ್ ಬೇಕು ಅಂತ ಕೇಳ್ದ ನಮ್ಮ ಪಾಪು, ಅದಕ್ಕೆ ಸ್ಯಾಂಡ್ವಿಚ್ ತೊಗೊಳ್ಳೋಣ ಅಂತ ಎಲ್ಲರೂ ಒಂದೊಂದು ಪ್ಲೇಟ್ ತೊಗೊಂಡ್ವಿ. ಬಟ್ ನಾನು ತೊಗೊಳ್ಳಿಲ್ಲ, ಅವ್ರು 3 ಜನ ತೊಗೊಂಡ್ರು, ನಾನು ಅದರಲ್ಲೇ ಒಂದು ಬೈಟ್ ತೊಗೊಂಡೆ. ಯಾಕಂದರೆ ಬೆಳಗ್ಗೆನೂ ಸ್ವಲ್ಪ ತಿನ್ಕೊಂಡು ಬಂದಿದ್ವಲ್ಲ, ಹಾಗಾಗಿ ನನಗೇನು ಹೊಟ್ಟೆ ಹಸ್ತಿರ್ಲಿಲ್ಲ. ಇನ್ನೂ 11:30 ಆಗಿತ್ತು ಅಷ್ಟೇ. ನೋಡಿ ಇವಾಗ ಸ್ಯಾಂಡ್ವಿಚ್ ತೊಗೊಂಡು ತಿಂತಾ ಇದ್ದೀವಿ. ನಿಜವಾಗ್ಲೂ ಚೆನ್ನಾಗಿತ್ತು ಟೇಸ್ಟು. ಚೀಸು ಸ್ವಲ್ಪ ಕಮ್ಮಿ ಹಾಕ್ಬಿಟ್ಟಿದ್ರು, ಚೀಸು ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನೋಡಿ ಎಷ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸ್ವಲ್ಪ it's okay, ಪರವಾಗಿಲ್ಲ ಅನ್ನೋ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳೋಕ್ಕಿಲ್ಲ, ಚೆನ್ನಾಗಿಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಹಾಗಿತ್ತು. ಇವಳು ನನ್ನ ತಂಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ ತಿಂದು. ಅಲ್ಲಿಂದ ತೋರಿಸ್ಕೊಂಡು ಆಯಿತು. ಮತ್ತು ಸ್ವಲ್ಪ ಡ್ರಾಪ್ಸ್ ಕೊಟ್ಟರು ಕಣ್ಣಿಗೆ, ಅವನಿಗೆ ಸ್ವಲ್ಪ ಅಲರ್ಜಿ ಇದೆ ಅಂತ ಡ್ರಾಪ್ಸ್ ಎಲ್ಲ ತೊಗೊಂಡ್ವಿ. ನೋಡಿ ಅದು ಅಲ್ಲಿ ನಾರಾಯಣ ನೇತ್ರಾಲಯದಲ್ಲೇ ಇರೋದಿದು. ಸುಮ್ಮನೆ ಪಿಕ್ ತೊಗೊಂಡೆ, ಚೆನ್ನಾಗಿದೆ ಅಲ್ವಾ ಅಂತ. ಒಂಥರ ಫೌಂಟೇನ್ ಥರ, ವಾಟರ್ ಫೌಂಟೇನ್ ಥರ ಮಾಡಿದ್ದಾರೆ ಅಲ್ಲೇ, ಚೆನ್ನಾಗಿತ್ತದು. ಹಾಗಾಗಿ ಅಲ್ಲಿ ತೊಗೊಂಡು ಹಂಗೆ ಅಲ್ಲಿ ಪಕ್ಕದಲ್ಲೇ ಇಸ್ಕಾನ್ ಇದೆ, ಬಟ್ ನಾವು ಇಸ್ಕಾನಿಗೆ ಹೋಗೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಟೈಮ್ ಇರಲಿಲ್ಲ. ಸ್ವಲ್ಪ ಶಾಪಿಂಗ್ ಹೋಗಬೇಕಿತ್ತು ಮಲ್ಲೇಶ್ವರಂಗೆ, 3 ಜನನೂ ಬಂದಿದ್ವಲ್ಲ. ಹಂಗಾಗಿ ನೋಡಿ ಇದು ಇಸ್ಕಾನ್ದು ಮೇಯ್ನ್ ಗೇಟ್, ಇದರಿಂದನೇ ನಾವು ಇಸ್ಕಾನ್ ಒಳಗಡೆ ಹೋಗಬೇಕು. ಬಟ್ ಅದೆಲ್ಲ ಅಲ್ಲಿ ಕೆಳಗಡೆ ನಿಂತ್ಕೊಂಡು ಇಸ್ಕಾನ್ದು ಮೇಲ್ಗಡೆ ಏನೂ ಕಾಣೋದಿಲ್ಲ, ಸ್ವಲ್ಪ ಒಳಗಡೆ ಹೋದರೆ ಮಾತ್ರ ಕಾಣುತ್ತೆ ಅಷ್ಟೇ. ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ, ಗೇಟ್ ಮಾತ್ರ ತೋರಿಸಿದ್ದೀನಿ. ಅಲ್ಲಿಂದ ಮಲ್ಲೇಶ್ವರಮಿಗೆ ಬಂದ್ವಿ. ನೋಡಿ ಇಲ್ಲಿಂದ ಶಾಪಿಂಗ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಅಪ್ಪ ದೇವ್ರ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ ಮತ್ತು ಸಿಕ್ಕಾಪಟ್ಟೆ ಜನ. ಅದು ನಾವು ಹೋಗಿದ್ದು ಎಲ್ಲ ಮುಗಿಸ್ಕೊಂಡು ಒಂದು 2 ಗಂಟೆ ಆಗಿತ್ತೇನೋ ನಾವು ಮಲ್ಲೇಶ್ವರಂಗೆ ಹೋಗೋಷ್ಟೊತ್ತಿಗೆ, ಅಲ್ಲೇ ಹತ್ತತ್ರನೇ ಅಲ್ವಾ, ಹಾಗಾಗಿ ಮಲ್ಲೇಶ್ವರಂಗೆ ಹೋದ್ವಿ. ಅಲ್ಲಿ ನೋಡಿ ಎಷ್ಟು ನೀವು ಏನು ತೊಗೊಳ್ತೀರ ಫ್ರೆಂಡ್ಸ್, ಈ ಥರದ್ದು ಸಿಗಲ್ಲ ಈ ಥರದ್ದು ಸಿಗುತ್ತೆ ಅನ್ನೋಂಗೆ ಇಲ್ಲ, ಪ್ರತಿಯೊಂದು ಐಟಮೂ ಸಿಗುತ್ತೆ. ಯಾವ ಥರ ಏನು ಬೇಕಿದ್ರೂ ತೊಗೋಬೋದು ನಿಜವಾಗ್ಲೂ. ಅಂದರೆ ಸ್ವಲ್ಪ ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆದ್ರೂ ಏನಿಲ್ಲ, ಪೇಷನ್ಸ್ ಇರಬೇಕು ಮತ್ತು ಚೆನ್ನಾಗಿ ಓಡಾಡಬೇಕು. ಎಲ್ಲ ಐಟಮು ಚೆನ್ನಾಗಿರುತ್ತೆ ಅಂತ ಹೇಳೋದಿಲ್ಲ ನಾನು, ಕೆಲವೊಂದು ಐಟಮ್ಸು ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರೋದಿಲ್ಲ ನಿಜವಾಗ್ಲೂ. ನೋಡಿ ಇಲ್ಲಿ ಸ್ಟ್ರಾಬೆರಿನೂ ಮತ್ತು ಸೊ ಕೆಲವು ಫ್ರೂಟ್ಸ್ ಇತ್ತು, ಲಿಚಿ ಎಲ್ಲ ನೋಡೋಣ ತೊಗೊಳ್ಳೋಣ ಅಂತ ಹೋದ್ವಿ. ಸ್ಟ್ರಾಬೆರಿ ತೊಗೊಂಡ್ವಿ, ಒಂದು 3 ಬಾಕ್ಸ್ ತೊಗೊಂಡ್ವಿ. ಅವರು 75 ರುಪೀಸ್ ಹೇಳಿದ್ರು, ನಾವು 50 ರುಪೀಸ್ ಮಾಡಿ 3 ಬಾಕ್ಸ್ ಸ್ಟ್ರಾಬೆರಿ ತೊಗೊಂಡ್ವಿ. ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್ ಸ್ಟ್ರಾಬೆರಿ ಕತೆ ಏನು ಅಂತ. ನಿಜವಾಗ್ಲೂ ನೋಡಿ ತೊಗೋಬೇಕು, ಒಳಗಡೆ ಯಾವತ್ತೂ ಅಷ್ಟೇ ಬಾಕ್ಸ್ ಓಪನ್ ಮಾಡಿ ನೋಡಿ ತೊಗೋಬೇಕು ನಾವು. ನಾವೇನು ಗೊತ್ತಾ, ಸಡನ್ನಾಗಿ ಅಯ್ಯೋ ಬಿಡು ಚೆನ್ನಾಗಿರುತ್ತೆ ಒಳಗಡೆ ಅಂತ ತೊಗೊಂಡು ಬಂದರೆ ನಿಜವಾಗ್ಲೂ ತುಂಬ ಬೇಜಾರಾಗಿತ್ತು. ಅಲ್ಲಿ ನೋಡಿದಾಗ ಎಷ್ಟು ಚೆನ್ನಾಗಿತ್ತು, ಮನೆಗೆ ಬಂದು ನೋಡ್ತೀವಿ ಫುಲ್ ಎಲ್ಲ ನೀರು ಬಿಟ್ಕೊಂಬಿಟ್ಟು ನಿಜವಾಗ್ಲೂ ಬೇಜಾರಾಗೋಯ್ತು ನಮ್ಗೆ, ಆ ಥರ ಇತ್ತದು. ಸ್ಟ್ರಾಬೆರಿ ಒಂದು ಚೂರು ಚೆನ್ನಾಗಿರಲಿಲ್ಲ. ತುಂಬ ಬೇಜಾರಾಯ್ತು, ಮೋಸ ಹೋದಲ್ಲಪ್ಪ ಅಂತ. ನೋಡಿ ಇದು ಪನ್ನೀರ್ ಫ್ರೂಟ್ ಅಂತೆ, ನೋಡಿದ್ದೀನಿ, ಬಟ್ ನಾನು ಇದನ್ನು ತಿಂದಿಲ್ಲ ಫ್ರೆಂಡ್ಸ್, ಒಂದ್ಸರಿ ಟೇಸ್ಟ್ ಮಾಡಬೇಕು. ತುಂಬ ಕಾಸ್ಟ್ಲಿ ಇದು. ಇದು ಲಿಚ್ಚಿ ತೊಗೊಂಡ್ವಿ, ಮತ್ತು ಸ್ಟ್ರಾಬೆರಿ ಲಿಚ್ಚಿ ಓಕೆ ಚೆನ್ನಾಗಿತ್ತು ಫ್ರೆಂಡ್ಸ್, ಬಟ್ ಸ್ಟ್ರಾಬೆರಿ ನಿಜವಾಗ್ಲೂ ಬೇಜಾರಾಯಿತು, ಚೆನ್ನಾಗೇ ಇರಲಿಲ್ಲ. ನೋಡಿ ಲಿಚ್ಚಿ ಎಷ್ಟು ಚೆನ್ನಾಗಿದೆ ಅಂತ, ಒಳಗಡೆ ಎಷ್ಟು ಒಂಥರ ಜೆಲ್ಲಿ ಜೆಲ್ಲಿ ಥರ ಎಷ್ಟು ಚೆನ್ನಾಗಿದೆ ಅಲ್ಲ, ಅದೊಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ನೋಡಿ ಲಿಚ್ಚಿ ತೊಗೊಂಡ್ವಿ ಒಂದು ಹಾಫ್ kg. ಅಲ್ಲಿಂದ ತೊಗೊಂಡು ಹೊರಟ್ವಿ ಫ್ರೆಂಡ್ಸ್ ಶಾಪಿಂಗ್ಗೆ, ಸುಮ್ಮನೆ ನೋಡೋಣ ಅಂತ ಹೊರಟಿದ್ವಿ. ನೋಡಿ ಇದು ಕನ್ನಿಕಾ ಪರಮೇಶ್ವರಿ ಟೆಂಪಲ್ ಅಲ್ಲೇ ಇದೆ ಮಲ್ಲೇಶ್ವರಮಲ್ಲಿ. ಸುಮಾರು ಟೆಂಪಲ್ಗಳಿದ್ದಾವೆ, ನಾವು ಹೋಗಿದ್ವಲ್ಲ ಅದೇ ರೋಡಲ್ಲಿ ಇತ್ತು ಕನ್ನಿಕಾ ಪರಮೇಶ್ವರಿ ಟೆಂಪಲ್. ಸುಮ್ಮನೆ ಹಾಗೆ ಒಂದು ಪಿಕ್ ತೊಗೊಂಡೆ ಅಷ್ಟೇ. ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ರು, ಟೆಂಪಲ್ಗೆ ಹೋಗೋಕ್ಕಾಗಲಿಲ್ಲ, ಡೋರ್ ಕ್ಲೋಸ್ ಮಾಡಿದರು. ಬೆಳಗ್ಗೆನೇ ತೆಗೀತು ಮತ್ತು ಸಂಜೆ 2 ಟೈಮ್ ತೆಗಿತಾರಂತೆ. ಅಲ್ಲಿಂದ ನೋಡಿ ಇದು ಫ್ಲವರು, ಹೂವು ತೊಗೊಳ್ಳೋಣ ಅಂದ್ಲು ನನ್ನ ತಂಗಿ. ಅಂದರೆ ಫ್ರೆಶ್ ಆಗಿರುತ್ತೆ ಮಾತ್ರ, ನಿಜವಾಗ್ಲೂ ನೋಡಿ ತೊಗೊಬೇಕಷ್ಟೇ, ಎಲ್ಲನೂ ಚೆನ್ನಾಗಿರುತ್ತೆ, ನಾವು ಸೆಲೆಕ್ಟ್ ಮಾಡೋದ್ರಲ್ಲಿ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ. ಕಾಲು kg 50 ರೂಪಾಯಿ ಅಂತ ಹೇಳಿದ್ರು. ಯಾವ ಥರ ಫ್ಲವರ್ಸ್ ಬೇಕು, ಯಾವ ಥರ ವೆರೈಟಿ ಬೇಕು ಎಲ್ಲನೂ ಸಿಗುತ್ತೆ ನಿಜವಾಗ್ಲೂ. ನೋಡಿ ಅಲ್ಲಿಂದ ಮುಂದೆ ಬಂದ್ವಿ. ಸಿಕ್ಕಾಪಟ್ಟೆ ಓಡಾಡೋದಿರುತ್ತೆ ಫ್ರೆಂಡ್ಸ್, ಭಾಳ ಕಷ್ಟ ಓಡಾಡೋಕ್ಕೆ. ಅಂದರೆ ಹೇಳಿದ್ನಲ್ಲ, ಪೇಷನ್ಸ್ ಇರಬೇಕು, ಮತ್ತು ಚೆನ್ನಾಗಿ ಊಟ ಎಲ್ಲ ತಿನ್ಕೊಂಡು ಓಡಾಡಬೇಕು, ಇಲ್ಲಾಂದರೆ ಆಗಲ್ಲ. ಎಷ್ಟು ನೋಡಿದ್ರೂ ಯಾವ ಕಡೆ ನೋಡಿದ್ರೂ ಶಾಪಿಂಗೇನೆ, ಎಲ್ಲಿ ಏನು ತೊಗೋಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ನೋಡಿ ವೆಜಿಟೇಬಲ್ಸ್ ತರಕಾರಿನೆಲ್ಲ ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಅಂದರೆ ಇಷ್ಟಿಷ್ಟು ಅಂತ ಅದಕ್ಕೆ 50, 100 ರೂಪಾಯಿ, 200 ಈ ಥರ ಇರುತ್ತೆ. ಅದೇ ರೋಡಲ್ಲೇ ಒಂದು ಸ್ಟೀಲ್ ಪಾತ್ರೆ ಇತ್ತು, ನಿಜವಾಗ್ಲೂ ಚೆನ್ನಾಗಿತ್ತು, ಬಟ್ ತುಂಬ ಕಾಸ್ಟ್ಲಿ ಹೇಳಿದ್ರು ಅವರು. ನಾವು ಕೇಳಿದ್ವಿ, ನಾವು ಏನೂ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ನಾವೇನು ತೊಗೊಳ್ಳಿಲ್ಲ, ನೋಡಿದ್ವಿ ಅಷ್ಟೇ. ಅಲ್ಲಿಂದ ಮುಂದೆ ಬಂದ್ವಿ. ನೋಡಿ ಡ್ರೆಸ್ದು ಇದು ಫುಲ್ಲು ಇವತ್ತು ಶಾಪಿಂಗ್ದೇ ವಿಡಿಯೋ ಹಾಕ್ತಾ ಇರೋದು ನಾನು. ನೋಡಿ ಇದೆಲ್ಲ ಡ್ರೆಸ್ಗಳು ಚೆನ್ನಾಗಿರುತ್ತೆ ಡ್ರೆಸ್ಗಳು, ಬಟ್ ನೋಡಿ ತೊಗೊಳ್ಬೇಕು. ಕೆಲವೊಂದು ಪ್ರಿಂಟೆಡ್ ಹೋಗುತ್ತೆ, ಆ ಥರದವೆಲ್ಲ ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ತೊಗೊಂಡ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾವು ಸೆಲೆಕ್ಟ್ ಮಾಡಬೇಕಷ್ಟೇನೆ. ಎಲ್ಲ ಥರದ್ದು ಸಿಗುತ್ತೆ. ಈ ಸೈಡ್ ಅಂಗಡಿಗಳಿದ್ದಾವೆ, ಈ ಸೈಡು ಅದೇ ಅಂಗಡಿಯವರೇ ಈ ಸೈಡ್ ಇಟ್ಕೊಂಡಿರ್ತಾರೆ ಅಷ್ಟೇ. ಅದೆಲ್ಲ ನೋಡಿಕೊಂಡು ನಾವೇನು ಮಾಡಿದ್ವಿ, ಸ್ವಲ್ಪ ಊಟ ಮಾಡಿಬಿಟ್ಟೋಣ ಫಸ್ಟು, ಆಮೇಲೆ ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋದ್ರಾಗುತ್ತೆ ಅಂತೇಳ್ಬಿಟ್ಟು ಹೊರಟ್ವಿ. ಇದು ಮಲ್ಲೇಶ್ವರಂದು ಫ್ಲವರ್ ಮಾರ್ಕೆಟು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಹೂವಿನ ಮಾರ್ಕೆಟು. ನಿಮ್ಗೆ ಯಾವ ಥರ ಹೂವು ಬೇಕು ಎಲ್ಲ ಥರದ್ದು ಸಿಗುತ್ತೆ. ಲೋಟಸಿಂದ ಹಿಡಿದು ಪ್ರತಿ ಒಂದು ಹೂವನೂ ಸಿಗುತ್ತೆ. ನೋಡಿ ಎಷ್ಟು ವೆರೈಟಿ ಇಟ್ಕೊಂಡಿದ್ದಾರೆ ಅಂತ. ಲೋಟಸ್ದು ಹಾರ ಕಟ್ಟಿರ್ತಾರೆ, ಈಗ ಮದುವೆಗಳಿಗೆಲ್ಲ ಅದೇ ಫ್ಯಾಷನ್ ಟ್ರೆಂಡ್ ಅಲ್ವಾ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೂಟ್ಸು ಅಷ್ಟೇ, ಯಾವ ಥರ ಫ್ರೂಟ್ಸ್ ಬೇಕು ನಿಮಗೆ, ಯಾವ ಥರ ಫ್ಲವರ್ ಬೇಕು, ಏನು ಈ ಥರದ್ದು ಸಿಗೋದಿಲ್ಲ ಅನ್ನೋಂಗೆ ಇಲ್ಲ ಮಲ್ಲೇಶ್ವರಮಲ್ಲಿ. ನೋಡಿ ಬೊಕ್ಕೆ ಇದು, ಇದು ಇಟ್ಟಿದ್ದಲ್ಲ ಸ್ಟಾಲು, ಎಷ್ಟು ಚೆನ್ನಾಗಿದೆ ಬೊಕ್ಕೆಗಳು. ಅದನ್ನು ಸುಮ್ಮನೆ ಹಂಗೆ ತೊಗೊಂಡೆ ನಿಮಗೆ ತೋರಿಸೋಣ ಅಂತ. ನಿಜವಾಗ್ಲೂ ನನಗೆ ಇದು ಪಿಂಕು ತುಂಬಾ ಇಷ್ಟ ಆಯಿತು, ಫ್ಲವರು ಸಖತ್ತಾಗಿ ಅದು ಫ್ಲವರೇ, ರಿಯಲಿ ಫ್ಲವರೇ ಅದು, ಎಷ್ಟು ಚೆನ್ನಾಗಿದೆ ನೋಡಿ. ಇದರ ಬೊಕ್ಕೆ ಎಲ್ಲ ಸುಮ್ಮನೆ ಹಾಗೆ ಒಂದು ತೊಗೊಂಡೆ ವಿಡಿಯೋ ನಿಮಗೆ ತೋರಿಸೋಣ ಅನ್ನೋದಕ್ಕೋಸ್ಕರ. ಅದೆಲ್ಲ ತೊಗೊಂಡು ಮತ್ತು ಊಟ ಮಾಡಿಬಿಡೋಣ ಸ್ವಲ್ಪ ಫಸ್ಟು, ಆಮೇಲೆ ಓಡಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ಯಾಕಂದರೆ ಸ್ಯಾಂಡ್ವಿಚ್ ತಿಂದಿದ್ದು 11:30ಗೆ, ಆಲೇ 3 ಓ ಕ್ಲಾಕ್ ಆಗಿಬಿಟ್ಟಿತ್ತು ನಾವು ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ. ಹಾಗಾಗಿ ಸ್ವಲ್ಪ ಊಟ ಮಾಡೋಣ ಅಂತ ಬಂದ್ವಿ ಇವಾಗ ಹೋಟೆಲ್ ಹತ್ರ. ಉಡುಪಿ ರಜತಾದ್ರಿ ಹೋಟೆಲ್ ಅಂತ ಇದು, ಶ್ರೀಕೃಷ್ಣ ರಜತಾದ್ರಿ ಅಂತ ಹೋಟೆಲಿಗೆ ಬಂದ್ವಿ. ಯಾಕಂದರೆ ನಾವು ಮಲ್ಲೇಶ್ವರಂಗೆ ಬಂದರೆ ಆಲ್ಮೋಸ್ಟು ಇದು ಮತ್ತು ಇಲ್ಲ ಶಾಂತಿಸಾಗರ ಎರಡು ಕಡೆಯೇ ತಿನ್ನೋದು. ಅದು ಚೆನ್ನಾಗಿರುತ್ತೆ ಅಲ್ಲಿ ಫುಡ್ಡೆಲ್ಲ ಅಂತೇಳ್ಬಿಟ್ಟು ಅಲ್ಲೇ ತಿಂತೀವಿ. ಹಾಗಾಗಿ ನಾವು ಅಲ್ಲಿ ಹೋಗಿ ಇದನ್ನು ರೋಟಿ ಕರಿ ಮತ್ತು ನೂಡಲ್ಸು ಮತ್ತು ಒಂದು ಕರ್ಡ್ ರೈಸ್ ಆರ್ಡ್ರು ಮಾಡಿದ್ವಿ. ನಾನು ನನ್ನ ತಂಗಿ ರೋಟಿ ಕರಿ ತೊಗೊಂಡ್ವಿ, ಮತ್ತು ನನ್ನ ಪಾಪು ಇದು ಬೇಕು ಅಂದ ನೂಡಲ್ಸು. ಆಮೇಲೆ ನನ್ನ ತಂಗಿ ಸ್ವಲ್ಪ ಬಾಯೆಲ್ಲ ಅವಳಿಗೆ ಈಟಿಗೆ ಹೊಡೆದ್ಬಿಟ್ಟಿತ್ತು, ಹಾಗಾಗಿ ಅವಳು ಮೊಸರನ್ನ ತೊಗೋತೀನಿ ಅಂದ್ಲು. ಕರ್ಡ್ ರೈಸ್ ತೊಗೊಂಡ್ಲು. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ತೊಗೊಂಡ್ವಿ. ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಡು ತಿಂದ್ವಿ. ಚೆನ್ನಾಗಿತ್ತು ಮಾತ್ರ ನಿಜವಾಗ್ಲೂ. ಯಾಕಂದರೆ ಆಲ್ಮೋಸ್ಟ್ ನಾವು ಯಾವಾಗಲೂ ಅಲ್ಲಿಗೆ ಬರ್ತೀವಲ್ವ, ಹಾಗಾಗಿ ಅಲ್ಲಿ ಗೊತ್ತಿತ್ತು ನಮಗೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾವು ಅಲ್ಲೇ ಹೋಗಿದ್ವಿ ಯಾವಾಗಲೂ. ಶ್ರೀ ಶ್ರೀ ಶಾಂತಿ ಸಾಗರಲ್ಲೂ ಚೆನ್ನಾಗಿರುತ್ತೆ, ಅದು ಇನ್ನೂ ಸ್ವಲ್ಪ ಮುಂದೆ ಇತ್ತು. ಹಾಗಾಗಿ ಬೇಡ ಇಲ್ಲೇ ತಿಂದ್ಬಿಡೋಣ, ಇಲ್ಲಿ ತಿಂದ್ಬಿಟ್ಟು ಮತ್ತೆ ಬೇಗ ಆ ಕಡೆ ಹೋಗ್ಬೋದಲ್ಲ, ಮತ್ತು ಶಾಪಿಂಗ್ ಹೋಗಬೇಕು ಅಂದರೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಬೇಕು, ತಿಂದ್ಬಿಟ್ಟು ಮತ್ತೆ ಹಿಂದಕ್ಕೆ ವಾಪಸ್ ಬರಬೇಕು. ಶಾಂತಿ ಸಾಗರ ಅಂದರೆ ಇನ್ನೂ ಮುಂದೆ ಇದೆ, ಹಂಗಾಗಿ ಅಲ್ಲೇ ತಿಂದ್ವಿ ಸ್ವಲ್ಪ. ತಿಂದು ಐಸ್ ಕ್ರೀಮ್ ತೊಗೊಂಡ್ವಿ, ಬಟ್ ಐಸ್ ಕ್ರೀಮ್ದು ನಾನು ತೊಗೊಳಕ್ಕೆ ಆಗಲಿಲ್ಲ ವಿಡಿಯೋ. ಅಲ್ಲೆಲ್ಲ ತಿಂದುಬಿಟ್ಟು ನಿಜವಾಗ್ಲೂ ಚೆನ್ನಾಗಿತ್ತು ಫುಡ್ ಮಾತ್ರ. ನೋಡಿ ನೂಡಲ್ಸು, ಮತ್ತು ಆದರೂ ನೂಡಲ್ಸ್ ತಿನ್ನೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ರೋಟಿ ಎಲ್ಲ ತೊಗೊಂಡಿದ್ವಲ್ಲ, ಸ್ವಲ್ಪ ನೂಡಲ್ಸ್ ಮಿಕ್ಕೇ ಬಿಡ್ತು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ವಿ. ಬೇಜಾರಾಯಿತು, ಫುಡ್ ವೇಸ್ಟ್ ಮಾಡೋಕ್ಕೆ ನಿಜವಾಗ್ಲೂ ಬೇಜಾರಾಗುತ್ತೆ, ಆದರೆ ತಿನ್ನೋಕ್ಕಾಗಲಿಲ್ಲ. ನಾನು ನೋಡಿ ಹೆಂಗೆ ಆಟ ಆಡ್ತಿದ್ದೆ, ನಾನು ವೀಡಿಯೋ ಮಾಡ್ತೀನಿ ಅಂತ ಗೊತ್ತಿದ್ರು ಆ ಥರ ಆಟ ಒಂದು. ಹಾಗಾಗಿ ಬೈದೆ ನಾವು, ಏನು ಕಂದಮ್ಮ ನೀನು ವೀಡಿಯೋ ಮಾಡ್ಬೇಕಾದ್ರೆ ಹಿಂಗೆಲ್ಲ ಮಾಡ್ತೀಯ ಅಂತ. ಆಮೇಲೆ ನೋಡಿ ಎಷ್ಟು ಸೈಲೆಂಟಾಗಿ ಕೂತಿದ್ದಾನೆ ಆ ಥರ. ಅಲ್ಲೆಲ್ಲ ತಿಂದುಬಿಟ್ಟು ಮತ್ತೆ ಶಾಪಿಂಗ್ ಹೋದ್ವಿ. ಇನ್ನು ಸ್ವಲ್ಪ ಓಡೋಣ ಅಂತ. ಇದು ಉಡುಪಿ ಮಠದ್ದೇ ಇದೊಂದು ಬ್ರಾಂಚ್ ಅಷ್ಟೇ. ಉಡುಪಿ ಇದೆಯಲ್ಲ ಶ್ರೀಕೃಷ್ಣನ ಮಠದ್ದು, ಇದು ಬ್ರಾಂಚ್ ಅದ್ರದ್ದು. ಅಲ್ಲಿಂದ ಬಂದ್ವಿ ನೋಡಿ. ಫ್ರೂಟ್ಸು ಸಿಕ್ಕಾಪಟ್ಟೆ ಫ್ರೂಟ್ಸ್ ಇರುತ್ತೆ, ಬಟ್ ನೋಡಿ ಇಲ್ಲಿ ತೋರಿಸ್ತೀನಿ ಒಂದು ಫ್ರೂಟ್ಸ್ ನಿಮಗೆ. 350 ಅಂತ, ಐದೇ ಐದು ಹಣ್ಣಿದೆ ಅದರಲ್ಲಿ. ಊಟಿ ಆಪಲ್ ಅಂತೆ. ಊಟಿ ಆಪಲ್ ನಾನು ತಿಂದಿದ್ದೀನಿ ಊಟಿಗೆ ಹೋದಾಗೆಲ್ಲ, ಬಟ್ ಇದು ಇಷ್ಟು ಕಾಸ್ಟ್ಲಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಊಟಿ ಆಪಲ್ ಇಲ್ಲಿ 350 ಅಂತೆ ನೋಡಿ ಅದರಲ್ಲಿ. ಅದೇ ಇದೆ ನೋಡಿ ಬಾಕ್ಸು, ಎಷ್ಟು ಹಣ್ಣಿದೆ ನೋಡಿ, 5 ಹಣ್ಣಿದೆ ಅಷ್ಟೇ. ಅದಕ್ಕೆ 360ನೋ 350ನೋ ಹೇಳಿದ್ರು. ನಮ್ಮ ಪಾಪು ಬೇಕೇ ಬೇಕು ಅಂತ ಹಠ ಮಾಡೋದನ್ನ ನಾವು ಒಂದು ತೊಗೊಂಡ್ವಿ ನಾವು ಅಷ್ಟೇ. ಇರಲಿ ನೋಡೋಣ ಹೆಂಗಿದೆ ಟೇಸ್ಟ್ ಅಂತ. ಅಲ್ಲಿಂದ ಹೊರಟ್ವಿ. ಮತ್ತು ಇದೆಲ್ಲ ಫ್ಲವರ್ ಮಾರ್ಕೆಟ್ ಫ್ರೆಂಡ್ಸ್. ಮತ್ತು ಆ ಕಡೆಯಿಂದ ಊಟ ಮಾಡ್ಕೊಂಡು ಬಂದ್ವಲ್ಲ, ಅವಾಗ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇನೆ. ಒಂದು 2-3 ಕಡೆ ಬೊಕೆದು ಸ್ಟಾಲ್ ಇತ್ತು ನೋಡಿ, ಇದು ಈಗ ಸೈಡ್ ಇತ್ತಲ್ವ, ಅದನ್ನು ಸ್ವಲ್ಪ ತೊಗೊಂಡೆ ನಾನು.
ಅದು ತೊಗೊಂಡು ನಿಜವಾಗ್ಲೂ ಫ್ಲವರ್ ಮಾರ್ಕೆಟಲ್ಲಿ ಮದುವೆಗಾಗಲಿ ಏನು ಫಂಕ್ಷನ್ಗಾಗಲಿ, ನಾವು ಸಾಮಾನ್ಯವಾಗಿ ಮಲ್ಲೇಶ್ವರಮಲ್ಲೇ ತರೋದು ಏನಾದ್ರು ಫಂಕ್ಷನ್ ಇದ್ದರೆ. ಇದು ಗಣೇಶನ ದೇವಸ್ಥಾನ ಅಲ್ಲೇ ಮಾರ್ಕೆಟ್ ಹತ್ರಲೇ ಇದೆ ಗಣೇಶನ ಟೆಂಪಲ್ಲು. ಹಂಗಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಲೋಟಸ್ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಹಾರ ಅಂತ. ನಾನು ಫುಲ್ಲು ಡೀಟೇಲ್ಸಾಗಿ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಅವ್ರು ಏನಾರು ಅಂದ್ಬಿಡ್ತಾರೆ ಅನ್ನೋ ಭಯ, ಏನಮ್ಮ ವಿಡಿಯೋ ಮಾಡ್ಕೋತೀಯ ಅಂದ್ಬಿಟ್ರೆ ಏನು ಮಾಡೋದು ಅಂತ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ. ಹಾಗೂ ಕೆಲವ್ರು ಏನೂ ಅಂದಿಲ್ಲ, ಪರವಾಗಿಲ್ಲ ತೊಗೊಳ್ಳಿ ಅಂತಾರೆ, ಕೆಲವರು ಬೇಜಾರು ಮಾಡ್ಕೊತಾರೆ. ಹಂಗಾಗಿ ಸ್ವಲ್ಪ ಇದ್ದಿದ್ರಲ್ಲೇ ತೋರಿಸಿ ನೋಡಿ. ಮಲ್ಲಿಗೆ ದಿಂಡು ಮತ್ತು ರೋಸ್ ದಿಂಡು ಎಷ್ಟೆಲ್ಲ ಥರದ್ದು ಹೂವನ್ನು ಸಿಗುತ್ತೆ ಅಲ್ಲಿ ಮದುವೆಗೆಲ್ಲ ಮುಡ್ಕೊಳ್ಳೋಕ್ಕೆ, ಫಂಕ್ಷನ್ಗಳಿಗೆಲ್ಲ. ಅಲ್ಲಿಂದ ಬಂದು ನೋಡಿ ಬ್ಯಾಗ್ ಕಲೆಕ್ಷನ್ನು, ಇದೊಂದೇ ಅಲ್ಲ ಸುಮಾರು ಇದ್ದಾವೆ ಬ್ಯಾಗ್ ಕಲೆಕ್ಷನ್ನು, ನೋಡಿ ತೊಗೋಬೇಕಷ್ಟೇ ಫ್ರೆಂಡ್ಸ್ ನಾವು. ನೋಡಿ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್ ನಾವು. Thank you for watching, thank you.